ವಿಜಯಪುರ bjp ಶಾಸಕ basanagouda patil yatnal ಯತ್ನಾಳ್ಗೆ ಹೆದರಿದ್ರ ರಾಜಾಹುಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತು ರಾಜಾಹುಲಿಯ ಮಗ bjp ರಾಜ್ಯಾಧ್ಯಕ್ಷ by vijayendra. Vijayapura ಶಾಸಕ basanagouda patil yatnal ಅವರು ಯಡಿಯೂರಪ್ಪ ಮತ್ತು ಅವರ ಪುತ್ರ ವಿಜಯೇಂದ್ರ ಅವರ ವಿರುದ್ಧ ನಿರಂತರವಾಗಿ ವಾಗ್ದಾಳಿಗಳನ್ನ, ಟೀಕೆಗಳನ್ನ, ಗಂಭೀರ ಸ್ವರೂಪದ ಆರೋಪಗಳನ್ನ ಮಾಡ್ತಾ ಬರ್ತಿದ್ದಾರೆ. 2019ರಲ್ಲಿ ಆಪರೇಷನ್ ಕಮಲದ ಮುಖಾಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಬಳಿಕ ಮಂತ್ರಿ ಆಗುವ ನಿರೀಕ್ಷೆಯಲ್ಲಿದ್ದರು basanagouda patil yatnal. ಆದರೆ ಯಡಿಯೂರಪ್ಪನವರ ಮೊದಲ ಸಂಪುಟದಲ್ಲಿ yatnal ಅವರು ಮಂತ್ರಿ ಆಗಲಿಲ್ಲ. ಅದಾದ ಬಳಿಕ ಯಡಿಯೂರಪ್ಪ ಮತ್ತು basanagouda patil yatnal ಅವರ ನಡುವಿನ ವೈಮನಸ್ಯ ತೀವ್ರಗೊಳ್ತು. yatnal ಮಂತ್ರಿ ಆಗಲಿಲ್ಲ ಎನ್ನುವ ಕಾರಣಕ್ಕೋಸ್ಕರ ಕಳೆದ 4 ವರ್ಷಗಳಿಂದ 2019ರಿಂದಲೇ ನಿರಂತರವಾಗಿ ಯಡಿಯೂರಪ್ಪ ಮತ್ತು ಅವರ ಪುತ್ರ ವಿಜಯೇಂದ್ರ ಜೊತೆಗೆ ಯಡಿಯೂರಪ್ಪ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ರಾಜಕೀಯ ನಾಯಕರು, bjpಯ ನಾಯಕರು, ಅದು ಮಾಜಿ ಸಚಿವರಾದಂತಹ Murugesh Nirani, doctor K Sudhakar, BC Patil, Renukacharya, ಹೀಗೆ ಯಡಿಯೂರಪ್ಪ ಬಣದಲ್ಲಿರುವಂತಹ ಹಲವು bjp ನಾಯಕರ ವಿರುದ್ಧ ನೇರವಾಗಿ ಆರೋಪಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಹೀಗಿದ್ರೂ ಕೂಡ ಕಳೆದ 4 ವರ್ಷಗಳಲ್ಲಿ ಪಕ್ಷದ ಶಾಸಕರೊಬ್ಬರೇ, ಅದು ಕೂಡ ಕೇಂದ್ರದಲ್ಲಿ ಸಚಿವರಾಗಿದ್ದಂಥವರು ವಾಜಪೇಯಿ ಅವರ ಸರ್ಕಾರದಲ್ಲಿ, ಕರ್ನಾಟಕದಲ್ಲಿ ಅತ್ಯಂತ ಪ್ರಭಾವಿ ರಾಜಕೀಯ ನಾಯಕ, ಹಿಂದೂ ಹುಲಿ ಅಂತೇಳಿ ಕರೆಸಿಕೊಂಡಂತಹ ಒಬ್ಬ ರಾಜಕೀಯ ನಾಯಕ, ತಮ್ಮ ಪಕ್ಷದ ಸರ್ವೋಚ್ಚ ನಾಯಕ ಕರ್ನಾಟಕದ ಮಟ್ಟಿಗೆ ಯಡಿಯೂರಪ್ಪ ಮತ್ತು ಅವರ ಪುತ್ರ ವಿಜಯೇಂದ್ರ ಜೊತೆಗೆ ಪಕ್ಷದ ಇತರೆ ನಾಯಕರ ವಿರುದ್ಧ, ಸರ್ಕಾರದ ವಿರುದ್ಧ ಇಷ್ಟೆಲ್ಲ ಆರೋಪಗಳನ್ನು ಮಾಡ್ತಾ ಬರ್ತಾ ಇದ್ರು ಕೂಡ bjp ಯಾಕೆ ಕ್ರಮ ಕೈಗೊಂಡಿಲ್ಲ? ನಳಿನ್ ಕುಮಾರ್ ಕಟೀಲ್ ಅವರು bjpಯ ರಾಜ್ಯಾಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ yatnal ಅವರಿಗೆ ನೋಟಿಸ್ ಕೊಡಲಾಯಿತು ಅಂತೇಳಿ ಹೇಳಲಾಯಿತು ಈ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ. ಆದ್ರೆ yatnal ಕ್ಯಾರೇ ಮಾಡಲಿಲ್ಲ, ಅದಕ್ಕೆ ನನಗೆ ನೋಟಿಸೇ ಬಂದಿಲ್ಲ ಅಂತ ಹೇಳಿದ್ರು, ಕ್ರಮಗಳಾಗಲಿಲ್ಲ. ಈಗ bjpಯ ರಾಜ್ಯಾಧ್ಯಕ್ಷರು ಬದಲಾಗಿದ್ದಾರೆ. ರಾಜಾ ಹುಲಿಯ ಮಗ ವಿಜಯೇಂದ್ರ bjpಯ ರಾಜ್ಯಾಧ್ಯಕ್ಷರಾಗಿದ್ದಾರೆ. yatnal ಅವರಿಗೆ ನಿರೀಕ್ಷೆ ಇದ್ದಿದ್ದು ಕರ್ನಾಟಕದಲ್ಲಿ ವಿರೋಧ ಪಕ್ಷದ ನಾಯಕ ಸ್ಥಾನ, ಅಂದ್ರೆ ಶಾಡೋ ಮುಖ್ಯಮಂತ್ರಿ ಅಂತ ಏನ್ ಕರೀತೀವಿ, ವಿರೋಧ ಪಕ್ಷದ ನಾಯಕ ಸ್ಥಾನ, ಆ ಹುದ್ದೆ ಸಿಗುತ್ತೆ ಅಂತೇಳಿ. ಆ ಹುದ್ದೆನೂ ಸಿಗ್ಲಿಲ್ಲ, bjpಯ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಸಿಗ್ಲಿಲ್ಲ. ವಿಜಯೇಂದ್ರ bjpಯ ರಾಜ್ಯಾಧ್ಯಕ್ಷರಾದ ಬಳಿಕ, ಆರ್ ಅಶೋಕ್ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದ ಬಳಿಕ, ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ bjpಯಲ್ಲಿ ತಮ್ಮದೇ ಆದಂತಹ ಹೊಸ ಪದಾಧಿಕಾರಿಗಳ, ತಮ್ಮದೇ ಆದಂತಹ ಹೊಸ ತಂಡವನ್ನ ರಚಿಸಿಕೊಂಡ ಬಳಿಕ yatnal ಅವರು ಮತ್ತಷ್ಟು ಸ್ಫೋಟಕ ಆರೋಪಗಳನ್ನು ಮಾಡಿದ್ದಾರೆ. ಸೊ ಯಾಕೆ ಕ್ರಮ ಕೈಗೊಂಡಿಲ್ಲ? ಭಯ ಬಿದ್ರ ರಾಜಾಹುಲಿ ಯಡಿಯೂರಪ್ಪ ಮತ್ತು ರಾಜಾಹುಲಿಯ ಮಗ ವಿಜಯೇಂದ್ರ ಭಯ ಬಿದ್ದಿದ್ದಾರೆ. ವಿಜಯೇಂದ್ರ ರಾಜಾಹುಲಿಯ ಮಗ ಇರಬಹುದು, ಆದ್ರೆ yatnal Hindu ಹುಲಿ. ಸೊ ರಾಜಾಹುಲಿಯ ಮಗ ಹಿಂದೂ ಹುಲಿ ವಿರುದ್ಧ ಕ್ರಮ ಕೈಗೊಳ್ಳುವಷ್ಟು ಆ ತಾಕತ್ತನ್ನ, ಧೈರ್ಯವನ್ನ ಪ್ರದರ್ಶನ ಮಾಡುವಂಥದ್ದು ಅಷ್ಟು ಸುಲಭ ಅಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ವಿಜಯೇಂದ್ರ ಸುತ್ತ ಸುತ್ತಿಕೊಂಡಿರುವಂತಹ ಭ್ರಷ್ಟಾಚಾರ, ಹಗರಣ, ಲೂಟಿಯ ಆರೋಪಗಳು. ಭ್ರಷ್ಟಾಚಾರ, ಹಗರಣ, ಲೂಟಿಯ ಆರೋಪಗಳು. ವಿಜಯೇಂದ್ರ ಏನು ಕ್ಲೀನ್ ಹ್ಯಾಂಡ್ ಏನಲ್ಲ. ಆರೋಪಗಳನ್ನು, ಗಂಭೀರ ಸ್ವರೂಪದ ಭ್ರಷ್ಟಾಚಾರದ ಆರೋಪಗಳನ್ನ ಎದುರಿಸ್ತಾ ಇದ್ದಾರೆ. ಬಹುಶಃ bjp ಅವರಿಗೆ ಕನಿಷ್ಠ ನೈತಿಕತೆ ಇದ್ದಿದ್ರೆ ಈ ವಿಜಯೇಂದ್ರ bjpಯ ರಾಜ್ಯಾಧ್ಯಕ್ಷರೇ ಆಗ್ತಾ ಇರ್ಲಿಲ್ಲ. ಹಂಗ್ ನೋಡಕ್ ಹೋದ್ರೆ ಕನಿಷ್ಠ ನೈತಿಕತೆ ಅಂದ್ರೆ 1% ನೈತಿಕತೆ ಅಂತ ಏನಾದ್ರೂ bjp ಅವರಿಗೆ ಇದ್ದಿದ್ದರೆ ನಾ ಖಾವುಂಗ ನಾ ಖಾನೇ ದೋಂಗ ಅಂತೇಳಿ ನರೇಂದ್ರ ಮೋದಿ ಅವರು ಹೇಳಿದ್ರಲ್ಲ, ಅದನ್ನ bjp ಅವರು ಕನಿಷ್ಠ ಪಕ್ಷ 1% ಏನಾದ್ರೂ ಇಂಪ್ಲಿಮೆಂಟ್ ಮಾಡಿದ್ದರೂ ಕೂಡ ವಿಜಯೇಂದ್ರ bjpಯ ರಾಜ್ಯಾಧ್ಯಕ್ಷರಾಗ್ತಾ ಇರಲಿಲ್ಲ. ಹೀಗಾಗಿಯೇ ವಿಜಯೇಂದ್ರ ಹೆದರ್ತಾ ಇದ್ದಾರೆ ಯತ್ನಾಳ್ಗೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದು 543 PSIಗಳ ನೇಮಕಾತಿಯ ಹಗರಣದಲ್ಲಿ ದೊಡ್ಡ ಕಿಂಗ್ ಪಿನ್ ವಿಜಯೇಂದ್ರ ಎನ್ನುವಂಥದ್ದೇ yatnal ಅವರು ಮಾಡಿರುವಂತಹ ಪ್ರಮುಖ ದೊಡ್ಡ ಆರೋಪ. ಈ ಹಿಂದೆನೆ ಮಾಡಿದ್ರು, bjp ಸರ್ಕಾರದ ಅವಧಿಯಲ್ಲೇ ಮಾಡಿದ್ರು, ವಿಜಯೇಂದ್ರನೇ ಕಿಂಗ್ ಪಿನ್ ಈ ಹಗರಣದ್ದು ಅಂತ. ದೊಡ್ಡ ಲಾಭ ಸಿಕ್ಕಿದ್ದು ಯಾರಿಗೆ ಅಂತ ಹೇಳಿದ್ರೆ ವಿಜಯೇಂದ್ರಗೆ ಅಂತೇಳಿ ಕಿಂಗ್ ಪಿನ್. ಕುಮಾರಸ್ವಾಮಿ ಅವರು ಹೇಳಿದ್ರಲ್ಲ, ಆ ದೊಡ್ಡ ಕಿಂಗ್ ಪಿನ್ ಅನ್ನು ಮುಟ್ಟಿದ್ರೆ ಸರ್ಕಾರ ಬೀಳುತ್ತೆ ಅಂತೇಳಿ, ಅದು ವಿಜಯೇಂದ್ರ yatnal ಅವರ ಆರೋಪದ ಪ್ರಕಾರ, ಕುಮಾರಸ್ವಾಮಿ ಅವರ ಆರೋಪದ ಪ್ರಕಾರ. ಒಂದು, ನಿನ್ನೆ ಹೊಸ ಬಾಂಬ್ ಸಿಡಿಸಿದ್ರಲ್ಲ, ಇದು ಬಿಗ್ ಅಲಿಗೇಷನ್. ಇದು ನಾಚಿಗೆ ಆಗಬೇಕು bjp ಅವರಿಗೆ. ಈ ಎಲಿಗೇಷನ್ ಅನ್ನ ಸಹಿಸಿಕೊಂಡು ಇನ್ನೂ ಕೂಡ bjp ಅವರು ತಲೆ ಎತ್ತಿಕೊಂಡು ಎದೆ ಉಬ್ಬಿಸಿಕೊಂಡು ಹೊರ ಹೋಗ್ತಾ ಇದ್ದಾರೆ ಜನರ ಬಳಿಗೆ ಅಂತ ಹೇಳಿದ್ರೆ bjp ಅವರಿಗೆ ನಾಚಿಕೆ ಆಗಬೇಕು. ಕೋವಿಡ್ ಸಂಕಷ್ಟದಲ್ಲಿ ಜನ ಲಾಕ್ಡೌನ್ ಟೈಮ್ ಅಲ್ಲಿ ದುಡಿಮೆ ಇಲ್ಲದೆ ಕಷ್ಟಪಟ್ಟು ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕ್ತಾ ಇದ್ದಂತಹ ಹೊತ್ತಲ್ಲಿ, ಜೀವ ಉಳಿಸಿಕೊಳ್ಳಿಕ್ಕೆ ಒದ್ದಾಡ್ತಿದ್ದಂತಹ ಹೊತ್ತಲ್ಲಿ, ಆಕ್ಸಿಜನ್ಗೆ ಒದ್ದಾಡ್ತಿದ್ದಂತಹ ಹೊತ್ತಲ್ಲಿ ಯಡಿಯೂರಪ್ಪನವರ ಸರ್ಕಾರದ ಅವಧಿಯಲ್ಲಿ 40,000 ಕೋಟಿ ರೂಪಾಯಿ ಹಗರಣ, which is Congress ಸರ್ಕಾರ ಈ ವರ್ಷ ಗ್ಯಾರಂಟಿ ಯೋಜನೆಗೆ ದುಡ್ಡಿಟ್ಟಿದೆಯಲ್ಲ, ನಿಯರ್ ಬೈ ಅದರ 5 ಯೋಜನೆಗಳಿಗೆ ಏನು 50,000 ಕೋಟಿ ಖರ್ಚಾಗ್ತಾ ಇರುವಂತದ್ದು, ಅದರ ಹತ್ರ ಹತ್ರ ಯಡಿಯೂರಪ್ಪನವರ ಸರ್ಕಾರದ ಅವಧಿಯಲ್ಲಿ ಕೋವಿಡ್ನಲ್ಲೇ ಲೂಟಿ ಆಗಿದೆ ಅಂತ. ಒಂದೇ ಕೋವಿಡ್ ಒಂದರಲ್ಲೇ 40,000 ಕೋಟಿ ರೂಪಾಯಿ ಲೂಟಿಯಾಗಿದೆ ಅಂತೇಳಿ ಬೆಡ್ ಖರೀದಿ, ಮಾಸ್ಕ್ ಖರೀದಿ ಲೂಟಿ ಮಾಡಿದ್ದಾರೆ ಅಂತ yatnal ಅವರು ಆರೋಪ ಮಾಡಿದ್ದಾರೆ. ದಾಖಲೆ ಇದೆ ಕೊಡ್ತೀನಿ, ಉಚ್ಚಾಟನೆ ಮಾಡಿದ್ರೆ ಕೊಡ್ತೀನಿ ಅಂತೇಳಿ, ತಾಕತ್ತಿದ್ರೆ ಉಚ್ಚಾಟನೆ ಮಾಡಿ ದಾಖಲೆ ಕೊಡ್ತೀನಿ ಅಂತ. ಮೂರನೆಯದ್ದು, bjp ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಒಂದು ಆದಾಯ ತೆರಿಗೆ ದಾಳಿ ಆಯಿತು. ಆ ದಾಳಿಯ ಸಂದರ್ಭದಲ್ಲಿ ಒಬ್ಬ BMTC ನೌಕರನ ಮನೆಯಲ್ಲಿ ಆತನ ಹೆಸರಲ್ಲಿ ಅಪಾರ ಪ್ರಮಾಣದ ಸಂಪತ್ತು ಸಿಕ್ಕಿತು. ಆ ಸಂಪತ್ತು ಯಾರ ಬೇನಾಮಿ ಅಂತ ಹೇಳಿದ್ರೆ ಯತ್ನಾಳ್ ಅವರ ಆರೋಪದ ಪ್ರಕಾರ ಅದು ರಾಜಾಹುಲಿ ಯಡಿಯೂರಪ್ಪನವರ ಕುಟುಂಬದ ಬೇನಾಮಿ ಅಂತ. BMTC ನೌಕರನ ಬಳಿ ಸ್ಯಾಲ್ರಿ ಎಷ್ಟಿರುತ್ತೆ, ಆತನ ಬಳಿ ಇಷ್ಟು ದೊಡ್ಡ ಸಂಪತ್ತು ಯಾರು ಬೇನಾಮಿ ಯಾರದ್ದು? ಇದು ನಮ್ಮ ಆರೋಪ ಅಲ್ಲ, ಯತ್ನಾಳ್ ಅವರೇ ಮಾಡಿರುವಂತಹ ಆರೋಪ. ಮೂರನೆಯದ್ದು, ಸಿಡಿಗಳನ್ನ ತೋರಿಸಿ, ಸಿಡಿ ಅಂದ್ರೆ ಯಾವ ಸಿಡಿ ಅಂತೇಳಿ ಎಕ್ಸ್ಪ್ಲೇನ್ ಏನ್ ಮಾಡಬೇಕಾದಂತ ಅಗತ್ಯ ಏನಿಲ್ಲ, ಸಿಡಿಗಳನ್ನ ತೋರಿಸಿ ಬೆದರಿಸಿ bjpಯಲ್ಲಿ ಮಂತ್ರಿಗಳಾಗಿದ್ದಾರೆ ಅಂತೇಳಿ ನಿರಾಣಿ ಸೇರಿದಂತೆ ಹಲವರ ವಿರುದ್ಧ ನೇರವಾದಂತ ಆರೋಪವನ್ನ ಯತ್ನಾಳ್ ಮಾಡಿದ್ರು. ಸೊ ಒಂದು ವೇಳೆ ಉಚ್ಚಾಟನೆ ಮಾಡಿದ್ರೆ ಯತ್ನಾಳ್ ಅವರನ್ನ ಆ ಸಿಡಿಗಳ ಇನ್ನಷ್ಟು ಬಣ್ಣ ಬಣ್ಣದ ರೂಪದಲ್ಲಿ ಸ್ಫೋಟ ಆಗಬಹುದು. ಜೊತೆಗೆ ಗಂಭೀರ ಸ್ವರೂಪದ, ಆರಂಭದಲ್ಲೇ ಹೇಳಿದಾಗೆ bjpಯವರಿಗೆ ಕನಿಷ್ಠ ನಾಚಿಕೆ, ಲಜ್ಜೆ, ಮಾನ ಮರ್ಯಾದೆ ಅಂತ ಇದ್ದಿದ್ರೆ ನಾ ಖಾವುಂಗ ನಾ ಖಾನೆ ದೂಂಗ ಎನ್ನುವಂಥದ್ದನ್ನ ಕನಿಷ್ಠ 1% ಏನಾದ್ರೂ ಇಂಪ್ಲಿಮೆಂಟ್ ಮಾಡಿದ್ದಿದ್ದರೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರೇ ಆಗ್ತಾ ಇರಲಿಲ್ಲ. ಸೊ ಒಂದು ವೇಳೆ ಯತ್ನಾಳ್ ಅವರನ್ನ bjpಯಿಂದ ಉಚ್ಚಾಟನೆ ಮಾಡಿದರೆ ವಿಜಯೇಂದ್ರ ಮತ್ತು ಅವರ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಕುಟುಂಬದ ವಿರುದ್ಧದ ಭ್ರಷ್ಟಾಚಾರದ ಹೊಸ ದಾಖಲೆಗಳು ಬಿಡುಗಡೆಯಾಗಿ ಅದು ವಿಜಯೇಂದ್ರ ಅವರ ರಾಜಕೀಯ ಜೀವನಕ್ಕೆ ದೊಡ್ಡ ಹೊಡೆತವನ್ನು ಕೊಡಬಹುದು. ನಾವು ಕರ್ನಾಟಕದವರು ಸ್ವಾಭಿಮಾನಿಗಳು, ಜೊತೆಗೆ ತುಂಬಾ ವಿವೇಚನಾ ಹಿಂದೆ ಕೆಲಸ ಯೋಚನೆ ಮಾಡುವಂಥವ್ರು. ಅಂದ್ರೆ ಭ್ರಷ್ಟಾಚಾರದ ಕಳಂಕ ಹೊತ್ತಂತ ಒಬ್ಬ ನಾಯಕ ನಾನು ರಾಜ್ಯವನ್ನು ಆಳ್ತೀನಿ ಅಂತೇಳಿ ಈಗ DK Shivakumar ಅವರಿಗೆ ಇರ್ತಕ್ಕಂಥ ದೊಡ್ಡ ಪ್ರತಿರೋಧ ಅದು ಜನಸಾಮಾನ್ಯರಲ್ಲಿ. ಸೊ ವಿಜಯೇಂದ್ರ ವಿರುದ್ಧನೂ ಸೇಮ್ ಅದೇ ತರದ ಎಲಿಗೇಷನ್ಸ್ ಇರುವಂಥದ್ದು. ಸೊ ಹೊಡೆತ ಬೀಳುತ್ತೆ ಅನ್ನುವಂಥ ಭಯ ವಿಜಯೇಂದ್ರ ಕಾಡ್ತಾ ಇದೆ. ರಾಜಾಹುಲಿಯ ಮಗ ಇರಬಹುದು, ಅಪ್ಪ ಅಷ್ಟೇ ರಾಜಾಹುಲಿ, ಮಗ ರಾಜಾಹುಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸುಲಭ ಅಲ್ಲ. ಆರನೆಯ ವೆರಿ ಇಂಪಾರ್ಟೆಂಟ್ ರೀಸನ್ನು, ಪಂಚಮಸಾಲಿ ಮೀಸಲಾತಿ ಹೋರಾಟದ ಬಳಿಕ ಯತ್ನಾಳ್ ಅವರು ಆ ಸಮುದಾಯದಲ್ಲಿ ಒಬ್ಬ ಬಲಿಷ್ಠ ನಾಯಕರಾಗಿ ಹೊರಹೊಮ್ಮುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಅದ್ರ ಮೇಲ್ನೋಟಕ್ಕೆ ಆ ಪ್ರಯತ್ನ ಫಲ ಕೊಟ್ಟಂಗೆ ಕಾಣಿಸ್ತಾ ಇದೆ ಯತ್ನಾಳ್ ಅವರಿಗೆ. ಜೊತೆಗೆ ಉತ್ತರ ಕರ್ನಾಟಕ ಭಾಗಕ್ಕೆ ಆಗ್ತಾ ಇರುವಂತಹ ರಾಜಕೀಯ ಅನ್ಯಾಯ bjp ಒಳಗಡೆ. ಸೊ ಯತ್ನಾಳ್ ಅವರನ್ನ ವಿಜಯೇಂದ್ರ ಅವರೇ ಒಂದು ವೇಳೆ bjpಯಿಂದ ಉಚ್ಚಾಟನೆ ಮಾಡಿದರೆ ಲಿಂಗಾಯತರಲ್ಲಿ ಅತ್ಯಂತ ದೊಡ್ಡ ಸಮುದಾಯ ಆಗಿರ್ತಕ್ಕಂತಹ ಪಂಚಮಸಾಲಿ ಸಮುದಾಯದ ಒಬ್ಬ ರಾಜಕೀಯ ನಾಯಕನನ್ನ ತುಳಿದು ಆತನ ರಾಜಕೀಯ ಜೀವನವನ್ನ ಕೊನೆಗಾಣಿಸ್ಲಿಕ್ಕೆ ವಿಜಯೇಂದ್ರ ಅವರು ಕಾರಣಕರ್ತರಾದರು, ಯಡಿಯೂರಪ್ಪ ಕುಟುಂಬ ಕಾರಣವಾಯಿತು ಎನ್ನುವಂತಹ ಕಳಂಕವನ್ನ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರು ಹೊತ್ಕೊಂಡು ತಿರುಗಾಡಬೇಕಾಗುತ್ತೆ. Big big it will shift some things, at least ಒಂದು ಸಣ್ಣ ಮಟ್ಟಿನ ಪಲ್ಲಟವನ್ನಾದ್ರೂ ಖಂಡಿತ ಮಾಡೇ ಮಾಡುತ್ತೆ. ಸೊ ಸುಲಭ ಅಲ್ಲ ವಿಜಯೇಂದ್ರಗೆ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳುವಂಥದ್ದು. ಯತ್ನಾಳ್ ಅವರನ್ನ bjpಯ ಕಾರ್ಯಕರ್ತರು ಕೂಡ ತುಂಬಾ ಚೆನ್ನಾಗಿ ಒಪ್ಕೊಂಡಿದ್ದಾರೆ. ಆರ್ ಅಶೋಕ್ ಅವರನ್ನ ವಿರೋಧ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡಿದ ಬಳಿಕ ಅವರ ಪಕ್ಷದ ಶಾಸಕರೇ ಅಡ್ಜಸ್ಟ್ಮೆಂಟ್ ರಾಜಕಾರಣಿ ಆರ್ ಅಶೋಕ್ ಅಂತೇಳಿ ಎಲಿಗೇಷನ್ ಮಾಡುವಷ್ಟರ ಮಟ್ಟಿಗೆ Vijayendra not seems to be the most powerful ಅಂತ ಅನಿಸ್ತಾ ಇಲ್ಲ ಇತ್ತೀಚಿನ ಬೆಳವಣಿಗೆ. ಇಲ್ಲದಿದ್ರೆ ವಿರೋಧ ಪಕ್ಷದ ನಾಯಕ ಅಂದ್ರೆ ಯಾರು? ಶ್ಯಾಡೋ ಸಿಎಂ ಅಂತ, ಅಂದರೆ ಮುಖ್ಯಮಂತ್ರಿಯ ನೆರಳನ್ನ ಹಿಂಬಾಲಿಸುವಂತಹ ವ್ಯಕ್ತಿ, ಅಂದ್ರೆ siddaramaiah ನವರನ್ನ ಹಿಂಬಾಲಿಸುವಂತಹ ನೆರಳು ಅಂತ, ಅಷ್ಟು ಪವರ್ಫುಲ್ ಪೋಸ್ಟ್ ಅದು. ಅಂತಹ ಪೋಸ್ಟ್ನಲ್ಲಿ ಕೂತಂತಹ ಅಶೋಕ್ ವಿರುದ್ಧ ಎಲಿಗೇಷನ್ ಮಾಡಿದಂತಹ ಯತ್ನಾಳ್ ಅವರ ಬೇರೆಯವರೇ ಅವರ ವಿರುದ್ಧವೂ ಕ್ರಮ ಕೈಗೊಳ್ಳಕ್ಕಾಗದಷ್ಟು ಮಟ್ಟಿಗೆ Vijayendra is weak. So Raja ಹುಲಿಯ ಮಗ ಅಂತೇಳಿ ರೇಣುಕಾಚಾರ್ಯ ಸೇರಿದಂತೆ ಈ ಸುತ್ತ ಇರ್ತಕ್ಕಂತಹ ಪಟಾಲಂಗಳ ಸಮಸ್ಯೆ ಏನು ಅಂತ ಹೇಳಿದ್ರೆ, ಇವು ಹುಬ್ಬಿಸ್ತವೆ ಪಂಪ್ ಹಾಕಿ. ನೀವು ಕೆಲವು ಸಿನಿಮಾಗಳಲ್ಲಿ ಕೆಲವು ಸೀನುಗಳು ನೆನಪಾಗ್ತದೆ ಈಗ ನಾನು ಹೇಳ್ತಾ ಇದ್ದಾಗ, ಪಂಪ್ ಹಾಕಿ ಉಬ್ಬಿಸ್ತಾ ಇರ್ತಾರೆ. ಆ ರೀತಿ ಉಬ್ಬಿಸುವಂಥದ್ದು, ನಮ್ಮ ನಾಯಕ ಈ ಥರದ ಹೇಳಿಕೆಗಳಿಂದ ಘೋಷಣೆಗಳಿಂದ ಏನು ಪ್ರಯೋಜನ ಇಲ್ಲ. ವಿಜಯೇಂದ್ರ ಅವರಿಗೆ ನಿಜಕ್ಕೂ ತಾಕತ್ತಿದ್ದರೆ, ದಮ್ ಇದ್ದರೆ, ಬೊಮ್ಮಾಯಿ ಹೇಳೋದ್ರಲ್ವ ತಾಕತ್ತು ದಮ್ಮು, ಅದು ವಿಜಯೇಂದ್ರ ಅವರಲ್ಲಿ ಇದ್ದರೆ should suspend Yatnal immediately. ಇಷ್ಟು ದಿನ ಕಾಯಬೇಕಾಗ್ತದೆ. ಮೊನ್ನೆ ಮೀಡಿಯಾದವರು ಕ್ವಶನ್ ಕೇಳ್ತಾರೆ ವಿಜಯೇಂದ್ರ ಅವರಿಗೆ, ಸರ್ ಯತ್ನಾಳ್ ಕೈ ಮುಗಿದು ಹೋಗ್ತಾರೆ, ಟೈಮ್ ಆಯ್ತು ಅಂತೇಳಿ. ಇನ್ಯಾವ ಸೀಮೆರ ರಾಜ ಹುಲಿಯ ಮಗ ಅಂದ್ರೆ ಹೆಂಗಿರ್ಬೇಕು, ಗರ್ಜನೆ ಮಾಡ್ಬೇಕು, ಸಿಂಹ ಗರ್ಜನೆ ಮಾಡ್ಬೇಕು. ನೋಡೋಣ ವಿಜಯೇಂದ್ರ ಅದ್ಯಾವ ತಾಕತ್ತನ್ನ, ಅದ್ಯಾವ ಧಮ್ಮನ್ನ ಬೊಮ್ಮಾಯಿಯವರಿಂದ ಸಲಹೆ ಸಹಕಾರವನ್ನು ಪಡೆದು, ಯಾಕಂದ್ರೆ ಕೋಲಾರದಲ್ಲಿ ಹೇಳಿದ್ರಲ್ಲ ಬೊಮ್ಮಾಯಿಯವರು ಧಮ್ಮು ತಾಕತ್ತಿದೆಯಾ ಅಂತೇಳಿ, ಸೊ ಅದನ್ನೇ ಸಲಹೆ ಪಡಿಬೇಕು, ಸುತ್ತ ಇರತಕ್ಕಂತಹ ಪಟಾಲಂನ ಸಲಹೆಯನ್ನು ಪಡೆದು ನೋಡೋಣ ಯತ್ನಾಳ್ ಅವರನ್ನ let him sack. ಒಂದು ವೇಳೆ ಯತ್ನಾಳ್ ಅವರನ್ನ ವಿಜಯೇಂದ್ರ ಅವರು ಉಚ್ಚಾಟನೆ ಮಾಡಿದರೆ it will shift Karnataka politics. But Vijayendra ಅಷ್ಟರ ಮಟ್ಟಿಗಿನ ಧೈರ್ಯವನ್ನ, ತಾಕತ್ತನ್ನ ತೋರಿಸ್ತಾರೆ ಅಂತೇಳಿ ಸದ್ಯಕ್ಕಂತೂ ಅನಿಸ್ತಾ ಇಲ್ಲ. Because of allegations, ಗಂಭೀರ ಸ್ವರೂಪದ ಭ್ರಷ್ಟಾಚಾರದ ಹಗರಣಗಳು, ವಿಜಯೇಂದ್ರ ವಿರುದ್ಧ ಸುತ್ತಿಕೊಂಡಿರುವಂತಹ, ಯಡಿಯೂರಪ್ಪ ವಿರುದ್ಧ ಸುತ್ತಿಕೊಂಡಿರುವಂತಹ ಗಂಭೀರ ಸ್ವರೂಪದ ಭ್ರಷ್ಟಾಚಾರದ ಪ್ರಕರಣಗಳು.